ಸರ್, ಈ ತಾರ್ ರೋಡ್ಗಾದಂಗೆ ಮತ್ತು ಈ ಮಡ್ ರೋಡ್ಗಾದಂಗೆ ಈ ಜಮೀನಿಗೆ ಎರಡು ರೋಡು ಸಿಗುತ್ತೆ. ಈ ತಾರ್ ರೋಡ್ ಗಟ್ಟೆ ಹೆಚ್ಚಿಗೆ ಈ ಖಾಲಿ ಜಾಗ ಇದೆಯಲ್ಲ, ಒಂಬತ್ತುವರೆ ಎಕರೆ ಜಮೀನಿದು. ಒಬ್ಬರೇ ಓನರು. ಮಂಡ್ಯಕ್ಕೆ ಆರು ಕಿಲೋಮೀಟ್ರ್ ಆಗುತ್ತೆ ಮಂಡ್ಯ ಸಿಟಿಗೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಈ ತಾರ್ ರೋಡ್ಗಾದಂಗೆ ರೋಡ್ ಪೇಸು ನಾನ್ನೂರೈವತ್ತರಿಂದ ಐನೂರು ಅಡಿ ಸಿಗುತ್ತೆ. ಅಲ್ಲಿ ತೋರಿಸಿದ್ವಲ್ಲ ಆ ಮಡ್ ರೋಡ್ಗಾದಂಗೂ ಕೂಡ ಒಂದು ನಾನ್ನೂರು ಐನೂರು ಅಡಿ ಸಿಗುತ್ತೆ.
ಈಗ ರಂಜಿತು ಪಾರ್ಟಿ ಓನರು ಎಲ್ಲ ಹಿಡಿಬೇಕಾದ್ರೆ ಕಷ್ಟ ಆಗುತ್ತೆ.
ನೋಡಿ ಸರ್, ಇದೆ ಜಮೀನು,
ಅವರು ಏನು ಟಚ್ಚಲ್ಲಿ ಇರ್ತಾರೆ ಅವ್ರನ್ನ ಹಿಡಿ, ಓನರ್ ಹಿಡಿಬೇಕಾದ್ರೆ ಕಷ್ಟ ಅಲ್ಲ.
ಪೂರ್ತಿ ಎಂಪ್ಟಿ ಲ್ಯಾಂಡು.
ನಾವು ಹಂಗೆ ಹುಡ್ಕೊಂಡು ಹೋಗೋದು ಇಲ್ಲ, ಯಾಕೆಂದರೆ ನೇಮ್ ಕೆಟ್ಟೈತದೆ.
ಯಾರು ಹೋಗೋದು ಇಲ್ಲ.
ಹಿಂಗೆ ಹೋಗುವ ಆ ಥರ ಹಿಂಗೆ ಹೋಗೋದಾ?
ಮಂಡ್ಯ ಸಿಟಿಗೆ ನಿಯರ್ ಬೈ ಆಗೈತೆ. ಲೇಔಟ್ ಮಾಡೋಕ್ಕೆ ಒಳ್ಳೆ ಜಾಗ,
ಇಲ್ಲ, ತಿರ್ಗಾ ಎರಡು ಕಿಲೋಮೀಟ್ರ್ ಹಿಂದೆ ಹೋಗ್ತೀನಿ.
ಹಾಂ ಹಾಂ ಕೊರಟಗೆರೆ ಸರ್
ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕ್ಕೂ ಕೂಡ ಒಳ್ಳೆ ಜಾಗ, ಚೆನ್ನಾಗೈತೆ. ಫ್ಲಾಟಾಗೂ ಅದೇ.
ಕೊರಟಗೆರೆಯಿಂದ ಇನ್ನೂ ಮುಂದ್ಕೋಬೇಕು.
ಹಾಂ, ಇಲ್ಲಿಂದ ಒಂದು ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಟೋಲ್ಗೇಟು
ಟೋಲ್ ಗೇಟ್ ಹತ್ರನೇ ಹೋಗ್ಬೇಕಾ?
ಟೋಲ್ಗೇಟ್ ಹತ್ರದಿಂದ ಒಂದು ಸ್ವಲ್ಪ ಒಳಕ್ಕೆ ಒಂದು ಒಂದು ಐನೂರು ಆರುನೂರು ಅಡಿ, ಒಂದು ಸಾವಿರ ಅಡಿ ಒಳಗೆ.
ಹಾಂ, ಅದೇ ಮತ್ತೆ ಟೋಲ್ ಅದ.
ಟೋಲ್ ಟೋಲು
ಹಾಂ, ದೊಡ್ಡದು ಟೋಲ್ ಆಗೋದಲ್ಲ ಈಗ ಅದು ಅಲ್ಲ.
ಹಾಂ, ಅಲ್ಲಿ ಇಪ್ಪತ್ತು ಎಕರೆ ಐತೆ.
ಹಾಂ, ಬೇಕೆತ್ತೇಳಿ ಅಷ್ಟೇ ಹಂಗೆ.
ಇಲ್ಲ, ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಗಾಡಿ ಮೇಲೆ ಕುತ್ಕಪ್ಪ, ಹಿಂದೆ ಬೇಕಾದ್ರೆ ತೋರ್ಸೋದಾಯ್ತು.
ಹಾಂ,
ನೋಡಿ ಸರ್, ಒಳ್ಳೆ ಪ್ರಾಪರ್ಟಿ. ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ.
ಹ್ಞೂ, ಸಾರ್ವಜನಿಕ.